ಹಾಯ್ ಗಾಯ್ಸ್, ಬೆಳಗಿನ ಜಾವ 4.30 ಗಂಟೆ. ನಾವು ಹೊರಟಿದ್ದೇವೆ ಮಂಗಳೂರಿಗೆ ನಮ್ಮ ಪಯಣ. ಸೊ ಬಾಂಬೆಗೆ ಬಂದು 2 ಡೇಸ್ ಆಯಿತು. ಇವತ್ತು ನಾವು ಮಂಗಳೂರಿಗೆ ವಾಪಸ್ ಹೋಗ್ತಾ ಇದ್ದೀವಿ ಕೂಡ. ಹಾಗೆ ಬೆಳಿಗ್ಗೆ 4.30 ಗಂಟೆಗೆ ರೆಡಿಯಾಗಿ ನಾವು ಬ್ಯಾಗೆಲ್ಲ ಪ್ಯಾಕ್ ಮಾಡಿ ನಾವೀಗ ಹೊರಟಿದ್ದೀವಿ ಅಷ್ಟೆ.
ಕಿಶ್ಕೊಲ್ಲಿ ದೊಡ್ಡಪ್ಪ ಗೊಂಜಿ ಕಿಶ್ಕೊಲ್ಲಿ ಕಿಶ್ಕೊಲ್ಲಿ.
ಮಕ್ಕಳನ್ನು ಮಲಗಿದ್ದಲ್ಲಿಂದ ಎಬ್ಬಿಸ್ಕೊಂಡು ಬಂದಿದ್ದು, ಹಾಗಾಗಿ ಅವರು ಕಾರಲ್ಲೇ ಮಲಗಿಬಿಟ್ರು. ಸೊ ನಾವು ಹೊರಡುವಾಗ ಎಷ್ಟೊಂದು ಕತ್ತಲಿತ್ತು ಅಂದರೆ ನಾವು ಅಂದ್ಕೊಂಡ್ವಿ ರೋಡಲ್ಲಿ ವೆಹಿಕಲೇ ಇರಲ್ಲ ಅಂತ. ಆದರೆ ರೋಡಲ್ಲಿ ಎಷ್ಟೊಂದು ವೆಹಿಕಲ್ ಇತ್ತು ಅಂದರೆ ಹೇಳೋಕ್ಕಾಗಲ್ಲ. ನಾನು ಅಂದ್ಕೊಂಡಿದ್ದೆ ಈ ಕತ್ತಲಲ್ಲಿ ಇಷ್ಟೊಂದು ವೆಹಿಕಲ್ ಇನ್ನೂ ಕೂಡ ಓಡಾಡ್ತಿದೆ ಅಂತ. ಅಷ್ಟೇ ಅಲ್ಲದೆ ಅಂಗಡಿ ಕೂಡ ಓಪನ್ ಇತ್ತು ಕೆಲವೊಂದು. ಬೆಳಗಿನ ಉಪಹಾರ. ಇಲ್ಲಿ ನಾವು ತಿಂಡಿ ತಿನ್ನಬೇಕು ಅಂತ ಉಡುಪಿ ರೆಸ್ಟೋರೆಂಟಿಗೆ ಬಂದಿದ್ದೇವೆ. ಇದು ಉಡುಪಿಯಲ್ಲಿಲ್ಲ, ಇದು ಇರೋದು ಮುಂಬೈಯಲ್ಲಿ. ಕೂತ್ಕೊಳ್ಳೋಕ್ಕಂತೂ ಜಾಗನೇ ಇರಲಿಲ್ಲ, ಯಾಕೆಂದರೆ ಸೆಲ್ಫ್ ಸರ್ವಿಸ್, ಎಲ್ಲರೂ ಕೂತ್ಕೊಂಡಿದ್ರು. ಅಷ್ಟೇ ಅಲ್ಲದೆ ಮಕ್ಕಳಿರೋದ್ರಿಂದ ಜಾಗಕ್ಕೋಸ್ಕರ ವೇಟ್ ಮಾಡಿ ಕೊನೆಗೆ ಜಾಗ ಕೂಡ ಸಿಕ್ತು. ಅಷ್ಟೇ ಅಲ್ಲದೆ ಮಸಾಲೆ ದೋಸೆ ಅಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ಇಲ್ಲಿನ ಎಲ್ಲ ಫುಡ್ಗಳು ತುಂಬಾ ಚೆನ್ನಾಗಿದೆ. ನಾವು ಯಾವಾಗಲೂ ಈ ಥರ ಬರುವಾಗ ಇಲ್ಲೇ ಬ್ರೇಕ್ಫಾಸ್ಟ್ ಮುಗಿಸಿ ಆಮೇಲೆ ನಮ್ಮ ಪಯಣನ ಮುಂದುವರಿಸೋದು. ಇವತ್ತು ಕೂಡ ಹಾಗೆ ಆಯಿತು.
ಪ್ರಕೃತಿ ಪ್ರಕೃತಿ.
ಪ್ರಕೃತಿಯ ನೋಟ ನೋಡಿರೋ.
ಜರಿಪುರ.
ಹೌದು ತಿಂತಲ್ಲ.
ಅರೆ ಬಾಬಾ ಮಂಗತುಲಯ್ಯ.
ಚಾಲ.
ಮರಟ್ಟು ಮರಟ್ಟು ಮರಟ್ಟು.
ಎಕಡೆ చేದಿತ್ತೇರಿ ಇತ್ತಲಕ್ಕಿ ಇರುತ್ತಾ ಚಾಪರ್ ಎಂಕಲ ಚುಚ್ಚು ಚುಚ್ಚು.
ಕಾರಲ್ಲಿ ಬರಬೇಕಾದ್ರೆ ತುಂಬಾ ಬೋರ್ ಆಗ್ತಿತ್ತು. ಹಾಗೆ ನಾವು ಅಂತಾಕ್ಷರಿ ಕೂಡ ಆಡಿದ್ವಿ. ಆದರೆ ನನ್ನ ತಂಗಿ ಗಂಡ ಮ್ಯೂಸಿಕ್ ಬೇರೆ ಇಟ್ಟಿದ್ರು. ಸೊ ಯೂಟ್ಯೂಬಲ್ಲಿ ಇದಕ್ಕೆಲ್ಲ ಅವಕಾಶನೇ ಇಲ್ಲ, ಯಾಕೆಂದರೆ ಕಾಪಿರೈಟ್ ಅಂತ ಕೊಡ್ತಾರೆ. ಹಾಗಾಗಿ ನಮ್ಮ ವಾಲ್ಯೂಮ್ನ ಕೂಡ ಮ್ಯೂಟ್ ಮಾಡಬೇಕಾಗಿ ಬಂತು. ವಾಶ್ರೂಮ್ನ ಹುಡ್ಕೊಂಡು ನಾವೊಂದು ರೆಸ್ಟೋರೆಂಟ್ಗೆ ಬಂದ್ವಿ. ಆದರೆ ರೆಸ್ಟೋರೆಂಟ್ ನೋಡೋಕ್ಕೆ ಎಷ್ಟೊಂದು ದೊಡ್ಡ ಇತ್ತು ಅಂದರೆ ಹೇಳೋಕ್ಕಾಗಲ್ಲ. ಅಷ್ಟೇ ಅಲ್ಲದೆ ಎಕ್ವೇರಿಯಂ ಕೂಡ ಇತ್ತು, ಮಕ್ಕಳಿಗೆ ಆಟ ಆಡೋದಕ್ಕೆ ಪ್ಲೇ ಝೋನ್ ಕೂಡ ಇತ್ತು. ಆದರೆ ರೆಸ್ಟೋರೆಂಟಲ್ಲಿ ನಮಗೆ ಬೇಕಾದದ್ದು ಏನೂ ಇರಲಿಲ್ಲ. ನಾವು ಖಾಲಿ ವಾಶ್ರೂಮ್ಗೋಸ್ಕರ ರೆಸ್ಟೋರೆಂಟಿಗೆ ಬರೋದು ಚೆನ್ನಾಗಿಲ್ಲ ಅಂತ ಏನಾದರೂ ಜ್ಯೂಸ್ ಕುಡಿದ್ಬಿಟ್ಟು ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಆದರೆ ನಾವು ಕೇಳಿದಂಥ ಜ್ಯೂಸ್ ಯಾವುದೂ ಅಲ್ಲಿ ಇರಲಿಲ್ಲ, ಸಾಫ್ಟ್ ಡ್ರಿಂಕ್ ಮಾತ್ರ ಇದ್ದದ್ದು. ಅಷ್ಟೇ ಅಲ್ಲದೆ ಮಕ್ಕಳು ಪ್ಲೇಝೋನಲ್ಲಿ ಸ್ವಲ್ಪ ಆಟ ಕೂಡ ಆಡಿದರು. ಈಗ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ಯಾಕೆಂದರೆ ವಾಶ್ರೂಮ್ ನಮಗೆ ಹೋಗಬೇಕು ಅಂದರೆ ಯಾವ ರೆಸ್ಟೋರೆಂಟಿಗೂ ಹೋಗಿ ನಾವು ವಾಶ್ರೂಮ್ ಕೇಳಿದರೆ ಕೊಟ್ಟೆ ಕೊಡ್ತಾರೆ.
ಎಷ್ಟು ತಿನ್ಲೆ ಚಪಾತಿ.
ನೋಡಿ ಗೈಸ್, ಇದು ಇಲ್ಲಿ ಹ್ಯಾಂಗ್ಯುದು ಫ್ಯಾಕ್ಟ್ರಿ ಇದೆ, ಐಸ್ ಕ್ರೀಮ್. ನೋಡಿ ಇಲ್ಲಿ ಫ್ರೀ ಐಸ್ ಕ್ರೀಮ್ ಕೊಡುವರು ನೋಡಿ.
ಗಣೇಶ ಚತುರ್ಥಿ ಲೆಕ್ಕದಲ್ಲಿ ಫ್ರೀ ಐಸ್ ಕ್ರೀಮ್ ಕೊಡ್ತಿದ್ದಾರೆ. ಎಲ್ಲರೂ ಬನ್ನಿ, ತಿನ್ನಿ, ಕಮೆಂಟ್ ಮಾಡಿ.
ಫ್ರೀ ಕೊರುವಿರ್ ಎಂಕ ಅವು. ಬಲೆ ಬಲೆ ಗೈಸ್, ನಮ್ಮ ಐಸ್ ಕ್ರೀಮ್ ತಿನ್ಕ. ಗಲೆ ಗಲೆ ಗೈಸ್, ಐಸ್ ಕ್ರೀಮ್ ತಿನ್ಕ.
ಕೈಯಲ್ಲಿ ನಾನಿರುವೆ ನಿನ್ನಾಣೆ, ರಾತ್ರಿಯ ಬೆನ್ನಲ್ಲಿ ಹಗಲು ಇರುಳು.
कहानी है, देखो ये पगला बिल्कुल ना बदला, ये तो वही दीवाना है. ओ ओ ओ ओ ओ.
ಬಾ ಬಾ ಲಾಸ್ಟ್. ಬರಿ ಓಳು.
MTV ಸುಬ್ಬಲಕ್ಷ್ಮಿಗೆ ಬರಿವೋಳು.
ಬರಿ ಓಳು.
ZTV ಮಾದೇಗೌಡ್ರಿಗೆ ಬರಿವೋಳು ಬರಿ ಓಳು. ಎಲ್ಲ ತೋರಿಸು, ಈ ಚಾನೆಲ್ ತರ ಕೆಲಸ ಮಾಡು ಆಳು ನಾ ಆಳು. लाल दुपट्टा उड़ गया है मेरी हवा के झोंके से, मुझको पिया ने देख लिया हाय रे धोखे से, मना के मेरा दिल ले जाया मगर हर जान ले जावा.
ಆತೆ ಗೊತ್ತು.
ಹಾಲು ಗೆನ್ನೆಗೆ, ವಾರೆಗಣ್ಣಿಗೆ, ನಮ್ಮೂರ ಹೆಣ್ಣಿಗೆ ಪುಷ್ಪಾಂಜಲಿ. ತೊಂಡೆ ಹಣ್ಣಿಗೆ, ಬಾಳೆ ದಿಂಡಿಗೆ, ದಾಳಿಂಬೆ ಹಣ್ಣಿಗೆ. ಓ ಶ್ವೇತಾಂಬರಿ, ನೀನು ಬಾರದೆ ಉತ್ಸವ ಸಾಗೊಲ್ಲ.
दीदी तेरा देवर दीवाना, दीदी तेरा देवर दीवाना, हाय राम कुड़ियों ನೀನಪ್ಪನೆ, ನಿನ್ನ ಹೃದಯಾನೇ ನನ್ನ ಮನೆ. ಕೋಟೆ ದೇವರ ನಾ ಕಾಣೆ, ಪ್ರೀತಿ ದೇವರ ಮೇಲಾಣೆ, ಎಲ್ಲ ದೇವರ ಮೂಲನು ಪ್ರೀತಿ ಮಂತ್ರ ತಾನೇ. ಇಂದು ನಗು ಎಂದಿದೆ ಮಂಜಿನ ಬಿಂದು.
ದೇಶದಲ್ಲಿರುವ ಕಾರಿ ಭಗವಾನು ಪರಿಯ ನಾನು ಪೇಳ್ವೆನು.
ನೋವಾ.
ನವಳು
ತೋಟದಲ್ಲಿ ಗಮ್ಮನೆಂದು ಅರಳಿದಳು.
ಹೇಳಿದರೆ
ತಾಳಕ್ಕೆ ಸಿಗದು.
ನನ್ನಮ್ಮ.
ಭೂಮಿಗೆ ಬಂದಳು, ವೇದವರ ಸಿರಿಯ ನನಗಾಗಿ ತಂದಳು.
ನನ್ನಲ್ಲಿ ಸಂತೋಷ ನಿನ್ನಿ.
ಸವಿಮಾಡಿದ ಸುಖ ನೀಡುತ್ತ ಸವಿಮಾಡಿದ
ಸುಖ ನೀಡುತ್ತಾ
ಒಳ್ಳೊಳ್ಳೆ ಕಥೆಯನ್ನು
ಹೊಸ ಸಂತೋಷ ತಂದಳು.
ಹಗಲು ಬೆವರಿನ
ಕೂಲಿಕಾರ.
ಮುದ್ದಿನ ಗಿಣಿ
ಹದ್ದಾಗಿ ಕುಕ್ಕಿದಳು.
ಎಂಗ್ಲೇ ಕೈ
ಅಮ್ಮೆರಿಗೂ ದೋಕ ಮಂತಲತ್ತ ಬರದು ಮಾಡಿದರೆ ಜಗಕ್ಕೆ ಹೆದರಬರದು.
Very bad, very bad, ऊपर वाला very good, very good.
ನೀಚೆ ವಾಲ ವೆರಿ ಬ್ಯಾಡ್, ವೆರಿ ಬ್ಯಾಡ್. ಪಕ್ಕದುಂಬು ಸೀರೆ ಉಟ್ಟ ನಾರಿಯಾ? ನಾರಿ ರೀಮಾ, ರೀಮಾ, ರೀಮಾ.
ಮಾಲಿಂಗ ಕಿನ್ನಿಗೋಳಿ.
ಲಾ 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 ಹೋಯ್ತಂತೆ ಲಾಟ್ ಲಡಕಿ.
ಕಿಟಕಿ.
ಲಡ್ಕಿ ಲಡ್ಕಿ.
ಲಡ್ಕಿ ಅದು ಕಿಟಕಿ ನಮ್ಮ. ಕಿಮ್ಮನೆ ರತ್ನಾಕರ್.
ಹಾ.
ರತ್ನಾಕರ್.
ಮಿನಿಸ್ಟರ್.
ಏ ಬಂದೆ.
ಕಿಮ್ಮನೆ ರತ್ನಾಕರನ್.
ರಮಾಕಾಂತ್.
ರಮಾಕಾಂತ್.
ಆ. ತಮನ್ನ ಆತನ್.
ತಕ್ಷ.
ತಕ್ಷಿಲ ಆತನ್.
ಹಾ.
ತಕ್ಷ.
ಲಕ್ಷ ದಕ್ಷ.
ಲಕ್ಷಿಲ ಆತನ್, ತಕ್ಷಿಲ ಆತನ್, ತಕ್ಷಿ.
ಹಾ, ಏ ತಕ್ಷ ಅಂದ್ರೆ ಏನು ಅಂದ್ರೆ?
ಏ ತಕ್ಷ ಆತನ್ ಯಾರೇ ಬಂತೀನಿ. ನಾವೇ ಎಂಕೆಲ್ಲ ಫ್ಯಾಮಿಲಿ ದಬುದರ್ ಅಂಚೆ ಹೆಂಗ್ ಗೊತ್ತು ದಕ್ಷ.
ತನ್ಮೈ.
ತನ್ಮಯಿ ಈ.
ತನ್ಮಯ್ ಪಂಡ.
ಈ.
ಫ್ರೆಂಡ್ ಓದಿರು.
ಇರ ಈರ.
ಇರಾ.
ಒಂದು.
ಮುಡಿಪು.
ಮಗ ಚೂರ್ದು ಮುಳಾನೆ ಎತ್ತು ನಂಜಿ ಸಾಲೆತ್ತೂರುಗು.
ಮಗ ಕೈತಾರೆ ಪುತ್ರು ಒಕ್ಕ ಪುತ್ರು.
ಇಮ್ತಿಯಾಜ್.
ಇಮ್ತಿಯಾಜ್ ಝೂ.
ಜಾವೇದ್ ಆತನ.
ಜಾವದ್ ಆತ ಜಾವದ್.
ಜಾವದ್.
ದಾಮೋದರ ಆತ್ಮ.
ದ್ರೌಪದಿ.
ತಿ ತಿ ತಿ.
ದ್ರುಪದ ಮಹಾಭಾರತ ವೈ. ದುಶ್ಯಾಸನಿಗೆ ಅಲ್ಲ.
ನಕುಲ.
ನಕುಲ.
ನಕುಲ ನಾ ಲಿಲ್ಲಿ.
ಹೋಗ್ಲಿ ಪಾಪಸ್ ಕಲ್ಲಿ.
ಪಲ್ಲೆ.
ಲೀಚಾ.
ಲೀಚಾ. ಹಾ? ಲೀಚಾ ಡಿಸೋಜಾ.
ಚಾರುಲತಾ.
ಚಾರುಲತಾ ತಾ ತಾ, ತಾ, ತಾ. ತಾರುಣ್ಯ.
ತಾರುಣ್ಯ ನ್ಯಾ ಯಾಮುನಿ. ಎಲ್ಲಪ್ಪ.
ಓ ತಪಸ್ ಮಾಡಿದ್ಯಾ?
ಯಾಮುನಿ.
ಎಲ್ಲಪ್ಪ.
ಎಲ್ಲಪ್ಪ.
Philippines. Philippines.
Amoeba ಪ್ಯಾರಮೀಸಿಯಂ ಪೂರ ಅರ್ಪಣಿ ಫಿಲಿಪೈನ್ಸ್ ಅತ್ತು ಪಲ್ಲೆ ಬುಧರು.
ಪಶುಪತಿ.
ಕರೆಕ್ಟ್.
ಪತಿರಾಯ.
ಪಶುಪತಿ ತಿ.
ತಿಯಾ ತಿಮ್ಮರಾಜು.
ತಿಮ್ಮರಾಜ್.
ಜೀವನ್ ಜ್ಯೋತಿ.
ಜೀವನ್ ಜ್ಯೋತಿ.
ತಿ.
ಎಲ್ಲ ಇಸಿತ.
ತಿಪ್ಪೇಶ ತಿಪ್ಪೇಶ.
ತಿಪ್ಪೇಶ. ಶರ್ಮಿಳಾ.
ಶರ್ಮಿಳಾ. ಲತಾ.
ಲತಾ.
ಏರ್ ಪನ್ನಿ.
ಎಕ್ಕಡ ಯಬ್ಬೋ.
ಲಕುಮಿ.
ಲಕುಮಿ.
ಮನ್ವಿತಾ.
ಮನ್ವಿತಾ.
ತ.
ಜಾಲಿ.
ಮಸ್ತ್ ಪುದರ್ ಜಾಲಿ.
ತಾರಪ್ಪಣ್ಣೆ, ತಾರಪ್ಪಣ್ಣೆ, ತಾರಪ್ಪಣ್ಣೆ.
ಸಾರಪ್ಪಣ್ಣೆ.
ಆ ಪದ್ಯಂಡತ ತಾರಪ್ಪಣ್ಣೆ ಬತ್ತೀರಿ ಜಾತ್.
Narmada.
The Damayanti.
T T T T T T T Tiyansh.
Shailaja ಜಿಕ್ರೂಸ್.
ಜಿಪ್ಪುಲು ಸಣ್ಣ ಪಾಟ್.
ಯಾನು ಶೈಲಜಾ ಜಿಪ್ಪುಲೂಸ್ ಬಣ್ಣ ಡಿಕ್ರೂಸ್ ಬನ್ನಿ.
ಡಿಕ್ರೂಸ್, ಆ ಡಿಕ್ರೂಸ್ ಝೂ ಝೂ.
ಗೋವಾದ.
ಆ, ದೇವರೇ.
ಸುಜಾತ ಕಕ್ರೂಸ್. ಸುಜಾತ ಅವರ.
ಸುಜಾತ ಪಂಡ್ ಹೆಂಗ ಪಂಡ.
ಡಿಕ್ರೂಸ್ ಝೂ ಝೂ ಜಾ.
ಸುಜಿ ಅಕ್ಕ.
ಸುಜಿ ಅಕ್ಕ.
Jasmine, jasmine.
ಸುಜ್ ಸಾಯ.
ಸಾಯಂಜಮ್ ಡಿಕ್ರೂಸಾ.
ಡಿಕ್ರೂಸು ಜಾ ಜಾ.
ಸುಜಾತ ಅದನ.
ಜೆರೋದಾ.
ಜೆರೋಜ್ ಸ್ಕೂಲ್ ಬುಕ್ ಕಂಪನಿಯಾ?
ಜೆರೋದಾ.
ಜರದ ಬುದೋರಂಡು.